ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರಾರಂಭದಲ್ಲಿ ಧ್ರುವನ್ ಮಲ್ಲಮ್ಮ ಜೊತೆ ಇದ್ದ ರೀತಿ ನೋಡಿದಾಗ ಇವರೊಬ್ಬ ಜೆಂಟಲ್ಮನ್ ಇರಬಹುದು ಅಂತ ಅನಿಸೋ ಬೆನ್ನಲ್ಲೇ ಅವರ ಮನೆಯ ಇತರೆ ಮಹಿಳಾ ಸ್ಪರ್ಧಿಗಳ ಜೊತೆ ನಡ್ಕೊಳ್ಳೋ ರೀತಿ ನೋಡಿದಾಗ ಇವ್ರ ಮನಸ್ಸಿನ ಆಳದಲ್ಲಿ ಮಹಿಳಾ ಸ್ಪರ್ಧಿಗಳ ಮೇಲೆ ಏನೋ ಒಂದು ಹತಾಶೆ, ಆಕ್ರೋಶ ಆಗಾಗ ಆಚೆ ಬರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಸ್ಪಂದನ ಜೊತೆ ಕಾರಣ ಇಲ್ಲದೆ ಕಿರಾತಕನ ರೀತಿ ನಡ್ಕೊಂಡಿದ್ದು, ರಾಶಿಕಾ ಜೊತೆ ಅವರ ನಡವಳಿಕೆ ಹಳಸ್ಕೊಂಡಿದ್ದು, ಪುಟ್ಟ ಹುಡುಗಿ ರಕ್ಷಿತಾ ಮೇಲೆ ಫೇಕ್, ಅವಳು ಕನ್ನಡ ಬರೋದಿಲ್ಲ ಅಂತ ಅನ್ನೋದನ್ನು ಮುಂದೆ ಇಟ್ಕೊಂಡು ಅಟೆನ್ಷನ್ ತಗೋತಿದ್ದಾಳೆ ಅಂತ ಆರೋಪ ಮಾಡಿ ಮೃಗದ ರೀತಿ ನಡ್ಕೋತಾ ಇರೋದು, ಕಳೆದ ವಾರ ಕಾವ್ಯ ಜೊತೆ ಗುದ್ದಾಟ, ಹೀಗೆ ಅವರ ನಡವಳಿಕೆ ಖಂಡಿತವಾಗೂ ವೀಕ್ಷಕರಲ್ಲಿ ಒಂದು ಗುಮಾನಿನ ಹುಟ್ಟಾಕತ್ತೆ. ಮೊದಲ ವಾರನೇ ಅವರು ಮಂಜು ಭಾಷಿಣಿ ಅವ್ರ ಜೊತೆ ಮಾತಾಡ್ತಾ ಹುಡುಗಿರಿಂದ ಮೋಸ ಹೋಗೋ ಹುಡುಗರ ಬಗ್ಗೆ ಮಾತಾಡಿದರು. ಹೊರಗೆ ಅವರು ಒಂದು ಹುಡುಗಿ ವಿಚಾರದಲ್ಲಿ ಜೈಲಿಗೆ ಕೂಡ ಹೋಗಿ ಬಂದಿದ್ರು ಅನ್ನೋದು ನಾವು ಕೇಳ್ಪಟ್ಟ ವಿಚಾರ. ಇದೇ ಒಂದು ಹತಾಶೆ ಅವರಲ್ಲಿ ಹುಡುಗಿರು ಇವರಿಂದ ದೂರ ಹೋದಾಗ ಆಕ್ರೋಶ ಉಂಟು ಮಾಡೋ ಹಾಗೆ ಮಾಡಿ ಅವರು ಇಡೀ ಹುಡುಗಿರ ಜಾತಿನೇ ದ್ವೇಷಿಸೋ ಹಾಗೆ ಮಾಡ್ತಿದ್ಯಾ ಅನ್ನೋ ಅನುಮಾನನೂ ಹುಟ್ಟಾಕ್ತಾ ಇದ್ರೆ ಇವತ್ತು ಅವ್ರು ಮಾಡೋ ಒಂದು ಸ್ಟೇಟ್ಮೆಂಟ್ ಇದು ಖಂಡಿತ ನಿಜ ಇರಬಹುದು ಅನ್ನೋ ಹಾಗೆ ತೋರ್ತಾ ಇದೆ. ಇಲ್ಲಿ ಅವರು ಕಾವ್ಯ ಹತ್ರ ಹೋಗಿ ರಾಶಿಕಾ ಬಗ್ಗೆ ಮಾಡಿರೋ ಸ್ಟೇಟ್ಮೆಂಟಿಂದ ಹುಡುಗಿಯರ ಗ್ಯಾಂಗ್ ಕೈನಲ್ಲಿ ಸರಿಯಾಗಿ ತಗಲ ಹಾಕ್ಕೊಂಡಿದ್ದಾರೆ ಅಂತಲೇ ಹೇಳಬಹುದು. ರಾಶಿಕಾ ಮೊದಲು ಅಭಿ ಹತ್ರ ಹೋದರೂ ವರ್ಕ್ ಆಗಲಿಲ್ಲ, ನಂತರ ನನ್ನ ಹತ್ರ ಬಂದರೂ ವರ್ಕ್ ಆಗಲಿಲ್ಲ, ಈಗ ಸೂರಜ್ ಹತ್ರ ಹೋಗಿದ್ದಾರೆ ಅನ್ನೋ ರೀತಿ ಮಾತಾಡಿದ್ದಾರೆ. ಇಲ್ಲಿ ಕಾವ್ಯ ಕೂಡ ಧ್ರುವ ಅವರು ಈ ಮಾತನ್ನು ಸ್ಪಷ್ಟವಾಗಿ ಹತ್ರ ಹೇಳಿದ್ರು ಅಂತ ಎಲ್ಲರ ಮುಂದೆ ಹೇಳಿರೋದ್ರಿಂದ ಇಲ್ಲಿ ಸಂಪೂರ್ಣ ಲಾಕ್ ಆಗಿದ್ದಾರೆ ಮರ್ಯಾದಾ ಪುರುಷ ಧ್ರುವಂತವರು. ಇದಕ್ಕೆ ತೀವ್ರ ಆಕ್ಷೇಪ ಎತ್ತಿರೋ ರಾಶಿಕಾ ಅವರು ಅದು ನಿನ್ನ ಪರ್ಸನಾಲಿಟಿ ತೋರಿಸುತ್ತೆ, ನೀನು ಯಾರು ಆ ಥರ ಮಾತಾಡೋಕ್ಕೆ ಅಂತ ಧ್ರುವ ಮೇಲೆ ಕೂಗಾಡಿದ್ರೆ ಸೂರಜ್ ಕೂಡ ಅಬ್ಬರಿಸ್ತಾ ಹುಡುಗಿರ ಹತ್ರ ಹೆಂಗೆ ಮಾತಾಡಬೇಕು ಹಂಗೆ ಮಾತಾಡಬೇಕು ಅಂತ ಹೇಳಿದ್ದಾರೆ. ಅಷ್ಟಾದರೂ ತಮ್ಮ ವರಸೆ ಬಿಡದ ಮರ್ಯಾದಾ ಪುರುಷ ಧ್ರುವ್ ಜಟ್ಟಿ ಕೆಳಗೆ ಬಿದ್ದರೂ ಮೀಸೆ ಮಣ್ಣಾಗ್ಲಿಲ್ಲ ಅನ್ನೋ ಥರ ಕಾವ್ಯ ಹತ್ರ ನನಗೆ ಹೆಣ್ಣು ಮಕ್ಕಳ ಹತ್ರ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಸರಿಯಾಗಿ ತಿರುಗಿಸ್ಕೊಟ್ಟಿರೋ ಕಾವ್ಯ ಇಲ್ಲಿರೋ ಯಾವ ಹೆಣ್ಣು ಮಕ್ಕಳಿಗೂ ನಿಮ್ಮನ್ನು ಮಾತಾಡ್ಸೋಕ್ಕೆ ಇಷ್ಟ ಇಲ್ಲ ಅಂತ ಗುಡುಗಿದ್ದಾರೆ. ತಾವೊಬ್ಬ ಆದರ್ಶ ಪುರುಷನ ರೀತಿ ಬಿಂಬಿಸ್ಕೊಳ್ಳೋ ಧ್ರುವಂತವರು ಬೇರೆ ಮಹಿಳಾ ಸ್ಪರ್ಧಿಗಳ ಬಗ್ಗೆ ಈ ರೀತಿ ಮಾತಾಡೋದು ಸರಿನಾ ಅಂತ ಅವ್ರನ್ನವರೇ ಕೇಳ್ಕೊಳ್ಬೇಕು. ನಮಗನ್ಸೋ ಪ್ರಕಾರ ಇವರು ಮಹಿಳಾ ಸ್ಪರ್ಧಿಗಳ ಜೊತೆ ಕ್ಲೋಸ್ ಆಗೋಕ್ಕೆ ಪ್ರಯತ್ನ ಪಡ್ತಾರೆ, ಆದರೆ ಇವರಲ್ಲಿರೋ ಏನೋ ಒಂದು ಗುಣ ಅವ್ರನ್ನೆಲ್ಲ ಇವ್ರನ್ನ ನಂಬದೆ ದೂರ ಹೋಗೋ ಹಾಗೆ ಮಾಡುತ್ತೆ. ಆಗ ಕೆರಳೋ ಧ್ರುವಂತಿಗೆ ತಮ್ಮ ಜೀವನದಲ್ಲಾಗಿರೋ ಕಹಿ ಘಟನೆ ನೆನಪಿಗೆ ಬಂದು ಮೃಗದ ರೀತಿ ಅವ್ರ ಮೇಲೆ ತಮ್ಮ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಹೆಣ್ಣು ಮಕ್ಕಳು ಇವರನ್ನ ನಂಬದೇ ಇರೋದು ಇವರಿಗೆ ಎಲ್ಲೋ ಸಹಿಸಲಾಗದ ತುತ್ತಾಗಿದ್ರೆ ಅವರ ವ್ಯಕ್ತಿತ್ವದಲ್ಲಿ ಏನೂ ದೋಷ ಇಲ್ಲ ಅಂತ ತೋರಿಸ್ಕೊಳ್ಳೋಕ್ಕೆ ಮಲ್ಲಮ್ಮನ ರೀತಿ ಮುಗ್ಧರ ಜೊತೆ ತುಂಬ ನಯವಾಗಿರೋದು, ಎಲ್ಲ ಕಡೆ ಬಿಟ್ಕೊಟ್ಟು ದಾನ ಶೂರನ ರೀತಿ ಬಿಂಬಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ ಅನ್ನೋದು ನಮ್ಮ ಭಾವನೆ. ಅವರ ನಡವಳಿಕೆನಲ್ಲಿ ಬೇರೆ ವಿಚಾರಗಳಲ್ಲಿ ಕಾಣಿಸೋದೊಂದಕ್ಕಿಂತ ಅವ್ರ ಹೆಣ್ಣು ಮಕ್ಕಳ ಜೊತೆ ಪದೇ ಪದೇ ಈ ರೀತಿ ವಿಚಿತ್ರವಾಗಿ ಆಡ್ತಾ ಇರೋದು ಅವರಿಗೆ ದೊಡ್ಡ ಮುಳ್ಳಾಗೋ ಎಲ್ಲ ಲಕ್ಷಣಗಳು ಈಗ ಗೋಚರಿಸ್ತಾ ಇದೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.